ರೈಡಲ್ಲೇ ಕಾಲೇಜ್ ಬಾಯ್ಸ್ ತಂಡದ ಆಟಗಾರ ಸಚಿನ. ಅಂಕ ಸಂಖ್ಯೆ 19ರ ಆಟಗಾರ. ಮೊನ್ನೆ ನಡೆದಂತ ಕಲಬೆ ಊರಿನಲ್ಲಿ ನಡೆದಂತ ಕಬಡ್ಡಿ ಪಂದ್ಯಾಟದಲ್ಲಿ ಮಿಂಚಿದ ಸಚಿನ ವಾಪಸ್ ಗೂಟಿಗೆ. ಮತ್ತೆ ದಾಳಿಯಲ್ಲೇ ಜಟಕೇಶ್ವರ ಬಿಳಿಗುಡ್ಲು ತಂಡದ ಆಟಗಾರ ಇದೀಗ ನಾಗರಾಜ್. 2 ಅಂಕದ ಸೇರ್ಪಡೆಯಾಗ್ತಾ ಇದೆ. 2-0ದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮತ್ತೆ ದಾಳಿಯಲ್ಲಿ ತಂಡದ ಆಪತ್ ಬಾಂಧವ ಮತ್ತೆ ದಾಳಿಯಲ್ಲಿ ಅಂಕ ಸಂಖ್ಯೆ 08ರ ನಾಗರಾಜ್, ಜಟಕೇಶ್ವರ ಬಿಳಿಗುಡ್ಲು ತಂಡದ ಪರವಾಗಿ. ಜಟಕೇಶ್ವರ ಬಿಳಿಗುಡ್ಲು ತಂಡದ ಪರವಾಗಿ ದಾಳಿಯಲ್ಲಿ ನಾಗರಾಜ್. ಸ್ಕಾಲರ್ನ ವಾಪಸಾತಿಯನ್ನು ಪಡೆದುಕೊಂಡರು. ಮತ್ತಿದೀಗ ತಂಡದ ರೈಡಿಂಗ್ ಮಷೀನ್ ಸಚಿನ. ಅಬ್ಬಾ. ಸಚಿನ 2 ಅಂಕದ ಮೂಲಕ. ಲೈನ್ ರೆಫರಿಗಳ ಸ್ಪ್ರೇ ತೆಗೆದಿಟ್ಕೊಳ್ಬೇಕು ನೀವು, ದಯಮಾಡಿ ಸ್ಪ್ರೇ ವ್ಯವಸ್ಥೆ ಮಾಡಿ. ನಡಿ. ಮತ್ತೆ ದಾಳಿಯಲ್ಲಿ ಜಟಕೇಶ್ವರ ಬಿಳಿಗುಡ್ಲು ತಂಡದ ಪರವಾಗಿ. ಮುಂದಿನ ಪಂದ್ಯಾಟಕ್ಕಾಗಿ ಆದಿಶಕ್ತಿ ಬಿ ವರ್ಸಸ್ ಯಕ್ಷಿ ಚೌಡೇಶ್ವರಿ ಮುರುಗೊಳ್ಳಿ ಆದಷ್ಟು ಬೇಗ ಬರುವ ತಯಾರಿಯಲ್ಲಿದೆ. ಅಂಕ ಸಂಖ್ಯೆ 08ರ ತಂಡದ ನಾಗರಾಜ್. ಕಾಲೇಜ್ ಬಾಯ್ಸ್ ಅಂಕಣದಲ್ಲಿ ಅನುಭವಿ ಕಾರ್ನರ್ ವಿಭಾಗದಲ್ಲಿ ಆಟಗಾರರು ಕೂಡ. ಮುಂದಿನ ಪಂದ್ಯಾಟಕ್ಕಾಗಿ ಆದಿಶಕ್ತಿ ಬಿ ವರ್ಸಸ್ ಯಕ್ಷಿ ಚೌಡೇಶ್ವರಿ ಮುರುಗೊಳ್ಳಿ ಆದಷ್ಟು ಬೇಗ ಬರುವ ತಯಾರಿಯಲ್ಲಿದೆ. ಮತ್ತೆ ದಾಳಿಯಲ್ಲಿ ರಾನಿ. ರಾನಿ ಬಹಳಷ್ಟು ವೇಗದ ದಾಳಿಗಾರ ರಾನಿ. ರಾನಿ ಒಂದಂಕದ ಮೂಲಕ ವಾಪಸ್ಸಾತಿ. ಡಿಸೈಡ್ ರೈಡ್. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ.
3ರಲ್ಲಿ ಒಂದು ಅಂಕದ ಮುನ್ನಡೆ in favour of ಕಾಲೇಜ್ ಬಾಯ್ಸ್. ನಾಲ್ಕಾದರೆ ಜಟಕೇಶ್ವರ ಬಿಳಿಗುಡ್ಲು 3ರಲ್ಲಿ ಒಂದೇ ಒಂದು ಅಂಕದ ಮುನ್ನಡೆ. 4-3. ಸಚೀನ ಕಳೆದ ದಾಳಿಯಲ್ಲಿ ಎರಡು ಅಂಕವನ್ನು ತಂದಂತ ಆಟಗಾರ ವಾಪಸ್ಸು ಸ್ಥಾನಕ್ಕೆ. ಒಂದು ಕಡೆ ಬೋನಸ್ ಆನ್ ಆಗಿದೆ. ರಾಣಿರವರ ಸೋಲೋ. 4-4ರಲ್ಲಿ 4-4, ಡಬಲ್ 4. 4-4ರಲ್ಲಿ ಸಮಬಲ. Half time court change. ಹಾಗೆ ದ್ವಿತೀಯ ಸುತ್ತಿನ ದಾಳಿಯಲ್ಲಿ ಬಿಳಿಗುಡ್ಲು ತಂಡದ ಪರವಾಗಿ ತಂಡದ ಅಂಕಗಳು ಸಮಬಲ ಸಮಬಲ. 4-4ರಲ್ಲಿ. ದಾಳಿಯಲ್ಲಿ ಸಚಿನ್. ಎರಡು ಅಂಕದ ಸೇರ್ಪಡೆಯಾಗ್ತಾ ಇದೆ. ತೀರ್ಪುಗಾರರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ರೈಟ್ ಅಲ್ಲೇ ಜಟಕೇಶ್ವರ ಬಿಳಿಗುಡ್ಲು ತಂಡದ ಆಟಗಾರ, ಅದು ಸಂಖ್ಯೆ 8ರ ಪ್ರತಿಭೆ. ಏಳು ಜನ ಆಟಗಾರರ ನಡುವೆ ಒಂದು ಬೋನಸ್ ಅಂಕದ ಸೇರ್ಪಡೆಯಾಗ್ತಾ ಇದೆ. ತಂಡದ ಅಂಕಗಳು 5-6, ಒಂದೇ ಒಂದು ಅಂಕದ ಮುನ್ನಡೆ. ಒಂದು ಟೆಕ್ನಿಕಲ್ ಪಾಯಿಂಟ್.
6-6 ಸಮಬಲ. ರೈಡಿಂಗ್ ಮಾಡುವಂತ ಆಟಗಾರ ಟೈಮ್ ಮಾಡುವಂತಿಲ್ಲ. ಆದಷ್ಟು ಬೇಗ ತೀರ್ಪುಗಾರರು ತಿಳಿಸಿದ ತಕ್ಷಣ ದಾಳಿಗೆ ಬರಬೇಕು. 7-6, ಒಂದೇ ಒಂದು ಅಂಕದ ಮುನ್ನಡೆ. ಒಂದೆಡೆ ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನದಲ್ಲಿ. 7-6ರಲ್ಲಿ ಒಂದೇ ಒಂದು ಅಂಕದ ಮುನ್ನಡೆ. ಸುಗಮವಾದ ಟ್ಯಾಕಲ್ ಆಗ್ತಾ ಇದೆ. 8-6ರಲ್ಲಿ 4 ಅಂಕದ ಮುನ್ನಡೆ ಕಾಲೇಜ್ ಬಾಯ್ಸ್. ದಾಳಿಯಲ್ಲಿ ಸಚಿನ್. 10-6ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮುಂದಿನ ಪಂದ್ಯಾಟಕ್ಕಾಗಿ ಯಕ್ಷಿ ಚೌಡೇಶ್ವರಿ ಮುರುಘ ಜೀವನ ಜಾಲಿ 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 ಎಲ್ಲ ಜಾಲಿ. ಮತ್ತೆ ದಾಳಿಯಲ್ಲಿ ಜಟಕೇಶ್ವರ ಬಿಳಿಕೊಳ್ಳು ತಂಡದ ಆಟಗಾರ. ವಾಪಸಾತಿ. 6-10ರಲ್ಲಿ 4 ಅಂಕದ ಮುನ್ನಡೆ. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಲಾಸ್ಟ್ 2 ಮಿನಿಟ್ಸ್, 120 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. ಈ 2 ನಿಮಿಷದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು. Single ankle hold. 11-6, ಸಾರಿ, 12-6ರಲ್ಲಿ, 12-6, 12-6, 12, 12-6. ಒಂದು ಕಡೆ ಲೈನ್ ಅಂಪೈರ್ ಆಗಿ ಸಂತು ಆದರೆ ಇನ್ನೊಂದು ಕಡೆ ನರೇಶ್. 12-6ರಲ್ಲಿ ಮತ್ತೆ ಮತ್ತೆ ಟ್ಯಾಕಲ್, ಟ್ಯಾಕಲ್, ಟ್ಯಾಕಲ್. ಮತ್ತು ದಾಳಿಯಲ್ಲಿ ಸಚಿನ್. 13-6, 13-6. ಸಚಿನ್ ಈ ಬಾರಿ.
ಕಾಲಹರಣ 13-6, 13-6, 13-6ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಈ ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯಾಟಕ್ಕಾಗಿ ಆದಿಶಕ್ತಿ ಬಿ ವರ್ಸಸ್ ಯಕ್ಷಿ ಚೌಡೇಶ್ವರಿ ಮುರುಗೊಳ್ಳಿ. ಆದಷ್ಟು ಬೇಗ ಬರುವ ತಯಾರಿಯಲ್ಲಿದೆ.
Third raid.
Third raid. It's a do or die. ಅಂಕ ತರಲೇಬೇಕಾದಂತಹ ರೋಮಿ. ಎಲ್ಲಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಎರಡು ಅಂಕದ ಸೇರ್ಪಡೆಯಾಗ್ತಾ ಇದೆ. ಆಟಗಾರರ ಕೈ ಹಸ್ತವನ್ನು
ಕಾಲೇಜ್ ಬಾಯ್ಸ್ win.